ಅಮ್ಮ, ಏನಮ್ಮ ಇವತ್ತು ಸ್ಪೆಷಲ್ಲು?
ಇವತ್ತು ಊರಕ್ಕಿ ತಂಬಿಟ್ಟು, ಅಮ್ಮನವ್ರಿಗೆ ಪ್ರಿಯವಾದ ಊರಕ್ಕಿ ತಂಬಿಟ್ಟು.
ಶುಕ್ರವಾರ ಆಗಿರೋದ್ರಿಂದ ಪೂಜೆಗೋಸ್ಕರ ಉರಕ್ಕಿ ತಂಬಿಟ್ಟು ಮಾಡ್ತಾ ಇದೀಯಾ. ಸರಿ, ಯಾವ ಥರ ಮಾಡ್ತೀಯಾ ಅಂತ ತೋರಿಸ್ಕೊಡು.
ಹೌದು. ಇವಾಗ ನಾನು ಅಕ್ಕಿ, ಗಸಗಸೆ, ಬಿಳಿ ಎಳ್ಳು, ಏಲಕ್ಕಿ, ಬೆಲ್ಲ, ಕಡಲೆ, ಕಡಲೆಕಾಯಿ ಬೀಜ.
ಹ್ಞೂ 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 ಓಕೆ ಓಕೆ ಓಕೆ.
ಅಕ್ಕಿನ 2 ಲೋಟ ತಗೊಂಡಿದ್ದೀನಿ ಇದರಲ್ಲಿ.
ಹಾಂ, ಯಾವ ಲೋಟ?
ಬೆಲ್ಲ ಇದರಲ್ಲಿ 2 ಲೋಟ ಅಕ್ಕಿ,
ಹಾಂ,
ಬೆಲ್ಲ 1.5 ಲೋಟ.
ಓಕೆ,
ಇದು ಅರ್ಧ ಕಪ್ಪು ಕಡಲೆ, ಅರ್ಧ ಕಪ್ ಕಡಲೆಕಾಯಿ ಬೀಜ, 1 ಸ್ಪೂನು ಗಸಗಸೆ, ಅರ್ಧ ಕಪ್ಪು ಎಳ್ಳು, ಏಲಕ್ಕಿ.
ಸರಿ. ಯಾವ ಥರ ಮಾಡೋದು ಅಂತ ಹೇಳ್ಕೊಡು.
ಇವಾಗ ಬಾಣಲಿಗೆ ಅಕ್ಕಿ ಹಾಕ್ಕೊಂಡು ಹುರ್ಕೊಳ್ಬೇಕು.
ಅಕ್ಕಿ ಎಷ್ಟು? 1.5 ಲೋಟ ತೊಗೊಂಡಿರೋದು ಅಕ್ಕಿ.
2 ಲೋಟ ಅಕ್ಕಿ.
2 ಲೋಟ ಅಕ್ಕಿ, 1.5 ಲೋಟ ಬೆಲ್ಲ.
ಇದು ಅಕ್ಕಿ ಕೆಂಪಗಾಗಬೇಕು.
ಕೆಂಪಗಾಗಬೇಕು. ಒಂದು ಎಷ್ಟೊತ್ತಾಗುತ್ತೆ? ಒಂದು 5 ನಿಮಿಷ, 10 ನಿಮಿಷ
ಅಷ್ಟು ಬೇಡ, 5 ನಿಮಿಷ.
ಕೆಂಪಗಾದರೆ ಸಾಕು ಅಕ್ಕಿ.
ಅಕ್ಕಿ ಕೆಂಪಾಗಬೇಕು, ಕೆಂಪಗಾಗೋವರೆಗೂ ಹುರ್ಕೋಬೇಕು ಅಕ್ಕಿನ.
ಇದು ಯಾವಾಗೂ ಪೂಜೆಯಲ್ಲಿ ತಂಬಿಟ್ಟು ಆರತಿ ಮಾಡ್ತಾರಲ್ಲ, ಆವಾಗಲೇ ಮಾಡೋದು.
ಹೌದು,
ಯಾರು ಸುಮ್ಮನೆ ಮಾಡ್ಕೊಂಡು ತಿನ್ನೋಕ್ಕೋಸ್ಕರ ಜಾಸ್ತಿ ಮಾಡಲ್ಲ. ಇನ್ನೊಂದು ಥರನೂ ಮಾಡ್ತಾರೆ, ಇದು ಕುಟ್ಬಿಟ್ಟು ಅಕ್ಕಿ ಮತ್ತು ಬೆಲ್ಲ ಅದರಲ್ಲೂ ಮಾಡ್ತಾರೆ.
ಅದು ತಂಪು ಅಂತ ಮಾಡ್ತಾರೆ ಅದನ್ನ.
ಹಾಂ,
ಕಬ್ಬಾಳಮ್ಮನ ಮಾಡಬೇಕಾದ್ರೆ ಮಾತ್ರ ಅಕ್ಕಿ ಹಾಕಿ ಬೆಲ್ಲ ಹಾಕಿ ಕುಟ್ಟಿ ಮಾಡಬೇಕಷ್ಟೆ,
ಹೌದು. ಕಬ್ಬಾಳಮ್ಮನ ಮಾಡಬೇಕಾದ್ರೆ ಹಂಗೆ ಮಾಡಬೇಕು, ಪಾಕ ತೆಗಿಬಾರ್ದು.
ಪಾಕ ತೆಗಿಬಾರ್ದು. ಇದಕ್ಕೆ ಪಾಕ ತೆಗಿಬೇಕು.
ಇದಕ್ಕೆ ಪಾಕ ತೆಗಿಬೇಕು,
ಒಂದೆಳೆ ಪಾಕ ತೆಗಿಬೇಕು.
ಒಂದೆಳೆ ಪಾಕ ತೆಗಿಬೇಕು. ಪಾಕ ತೆಗಿಯೋದು ಸ್ವಲ್ಪ ಕಷ್ಟ, ನೀಟಾಗಿ ನೋಡ್ಕೊಳ್ಳಿ. ಯಾರ್ಯಾರು ವೀಡಿಯೋ ನೋಡ್ತಾ ಇದ್ದೀರಾ, ಪಾಕ ಯಾವ ಥರ ತೆಗಿಬೇಕು ಅಂತೆಲ್ಲ ನೀಟಾಗಿ ನೋಡ್ಕೊಳ್ಳಿ. ಇಲ್ಲ ಪಾಕನ ತೆಗಿಯೋದೇ ಮೇನು.
ಇವಾಗ ಆಗಿದೆ ಅಕ್ಕಿ ಹುರಿದು.
ಹುರಿದಾಗಿದೆ. ಒಂದು 5 ನಿಮಿಷ, 5 ನಿಮಿಷ ತಗೊಳುತ್ತೆ. 5 ನಿಮಿಷ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಆಫ್ ಮಾಡೋದಷ್ಟೇನಾ?
ಆಫ್ ಬೇರೆ ಪ್ಲೇಟ್ಗೆ ಹಾಕೋಣ ಈಗ.
ಓಕೆ, ನೆಕ್ಸ್ಟು
ನೆಕ್ಸ್ಟ್ ಕಡಲೆಕಾಯಿ ಬೀಜ ಅರ್ಧ ಕಪ್ಪು.
ಅರ್ಧ ಕಪ್ಪು. ಅಂದರೆ ಪ್ರತಿಯೊಂದು ಹುರ್ಕೋಬೇಕು. ಕಡಲೆಕಾಯಿ ಬೀಜ ಎಲ್ಲ ಪ್ರತಿಯೊಂದು ಹುರಿದು ಮಾಡಬೇಕು.
ಎಲ್ಲನೂ ಹುರಿಬೇಕು.
ಹ್ಞೂ
ಇವಾಗ ಆಗಿದೆ. ಇದನ್ನು ಬೇರೆ ಪ್ಲೇಟ್ಗೆ ಹಾಕೋಣ.
ನೆಕ್ಸ್ಟು
ನೆಕ್ಸ್ಟ್ ಕಡಲೆ ಸ್ವಲ್ಪ ಬಿಸಿ ಮಾಡ್ಕೊಂಡ್ರೆ ಸಾಕು.
ಕಡಲೆ ಬೇಗ ಇದಾಗ್ಬಿಡ್ತದೆ, ಸಾಕನ್ಸುತ್ತೆ. ಆಗಿದೆ.
ಆಗೈತೆ, ಸಾಕು.
ಪ್ರತಿಯೊಂದು ಬೇರೆ ಬೇರೆದಕ್ಕೆ ಹಾಕಬೇಕು.
ಕಡಲೆಕಾಯಿ ಬೀಜ ಮಾತ್ರ ಬೇರೆ ಹಾಕೋಬೇಕು, ಇವೆಲ್ಲ ಒಟ್ಟಿಗೆ ಹಾಕೋಬೇಕು.
ಇದು ಕಡಲೆಕಾಯಿ ಬೀಜ ಸಿಪ್ಪೆ ತೆಗಿಬೇಕಲ್ವಾ?
ಸಿಪ್ಪೆ ತೆಗಿಬೇಕು.
ಸರಿ.
ಗಸಗಸೆ
ಗಸಗಸೆ ಗಸಗಸೆ ಎಷ್ಟು ತಗೊಂಡಿದ್ದೀರಾ?
1 ಸ್ಪೂನ್ ಸಾಕು.
1 ಸ್ಪೂನ್ ಗಸಗಸೆ ಸಾಕು. ಲೈಟಾಗಿ ಹುರ್ಕೊಂಡ್ರೆ ಸಾಕು ಗಸಗಸೆ.
ಇವಾಗ ಬಿಳಿ ಎಳ್ಳು.
ಬಿಳಿ ಎಳ್ಳು,
ಕಪ್ಪೆಳ್ಳು ಹಾಕ್ಬೋದು, ಬಿಳಿ ಎಳ್ಳು ಹಾಕ್ಬೋದು.
ಕಪ್ಪೆಳ್ಳು
ಕಪ್ಪೆಳ್ಳು ಹಾಕ್ಬೋದು, ಬಿಳಿ ಎಳ್ಳಾದರೂ ಹಾಕೋಬೋದು.
ಆಗಿದೆಯಾ? ಇಲ್ಲ ಜಾಸ್ತಿ ಹೊತ್ತು ಹುರಿಬೇಕಾಗಿದೆಯೇನೋ?
ಆಯಿತು ಆಯಿತು, ಇವಾಗ ಆಯಿತು, ಕಲರ್ ಬಂತಲ್ಲ.
ಎಲ್ಲ ಒಂದೊಂದು 10-10 ಸೆಕೆಂಡು, ಒಂದು 20, ಇದೊಂದು ಮಾತ್ರ ಎಳ್ಳು ಮಾತ್ರ ಒಂದು ಸ್ವಲ್ಪ ಒಂದೊಂದು ಅರ್ಧ ನಿಮಿಷ.
ಸ್ಟವ್ ಆಫ್ ಮಾಡಿಬಿಡೋಣ ಈಗ.
ಸ್ಟವ್ ಆಫ್ ಮಾಡೋಣ. ಓಕೆ,
ಇವಾಗ ಅಕ್ಕಿನ ಮಿಕ್ಸಿಗೆ ರುಬ್ಕೋಬೇಕು.
ಮಿಕ್ಸಿಗೆ ಹಾಕಿ ರುಬ್ಕೋಬೇಕು ಅಕ್ಕಿನ, ಹುರಿದಿರೋ ಅಂಥ ಅಕ್ಕಿನ.
ಇವಾಗ ಎರಡು ಸಲ ರುಬ್ಕೊಳ್ಳೋಣ, ಒಂದು ಸರಿಗಾಗಲ್ಲ.
ಫೈನ್ ಪೌಡ್ರ್ ಮಾಡಬೇಕಾ ಇಲ್ಲ ತುರಿಯಾಗಿದ್ದರೂ ಓಕೆನಾ?
ಸ್ವಲ್ಪ ತುರಿ.
ಸ್ವಲ್ಪ ತುರಿ ತುರಿ. ಇವಾಗ ಅಕ್ಕಿ ರುಬ್ಕೊಂಡಿದ್ದಾಗಿದೆ. ಇವಾಗ ರುಬ್ಬಿರೋ ಅಕ್ಕಿನ ಏನು ಮಾಡಬೇಕು?
ಈಗ ರುಬ್ಬಿರೋ ಅಕ್ಕಿ ಒಳಗಡೆ ಈಗ ಹುರಿದಿರೋ ಸಾಮಾನೆಲ್ಲ ಸೇರಿಸ್ಬೇಕು.
ಓಕೆ, ಹುರಿದಿರೋ ಅಂತ
ಹುರಿದಿರೋಂಥ ಕಡಲೆಕಾಯಿ ಬೀಜ, ಗಸಗಸೆ, ಎಳ್ಳು, ಕಡಲೆ
ಹಾಂ ಕಡಲೆ ಹುರಿದಿರೋ ಅಂಥದ್ದೆಲ್ಲ ರುಬ್ಬಿರೋ ಅಂಥ ಅಕ್ಕಿ ಪೌಡ್ರಿಗೆ ಸೇರಿಸ್ಕೊಳ್ಳೋದು.
ಎಲ್ಲ ಸೇರಿಸ್ಕೋಬೇಕು.
ಹಾಂ, ನೆಕ್ಸ್ಟು
ಸೇರಿಸ್ಕೊಂಡು ನೆಕ್ಸ್ಟು ಬೆಲ್ಲದ ಪಾಕ ತೆಗೀರಿ. ಬೆಲ್ಲ 1.5 ಲೋಟ ತಗೊಂಡಿದ್ದೀನಿ.
ನೀರು ಎಷ್ಟು ಆ್ಯಡ್ ಮಾಡಬೇಕು?
ನೀರು ಒಂದು ಲೋಟ ಆ್ಯಡ್ ಮಾಡ್ಕೊಳ್ಳಿ.
1.5 ಲೋಟ ಬೆಲ್ಲಕ್ಕೆ ಅದೇ ಅಳತೆ ಪ್ರಕಾರ ಅದೇ ಅಳತೆಯಲ್ಲಿ 1 ಲೋಟ ನೀರು. ಈ ಊರಕ್ಕಿ ತಂಬಿಟ್ಟು ಮಾಡಬೇಕಾದ್ರೆ ಎಷ್ಟು ಸ್ವೀಟ್ ಬರುತ್ತೋ ಅಷ್ಟು ಅಮ್ಮನವ್ರಿಗೆ ಇಷ್ಟ ಅಂತ ಹೇಳ್ತಾರೆ. ದಯವಿಟ್ಟು ಎಲ್ಲರೂ ಮಾಡಬೇಕಾದ್ರೆ ಸ್ನಾನ ಮಾಡಿ, ಭಕ್ತಿಯಿಂದ ಮಾಡಿ, ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ, ಎಲ್ಲರಿಗೂ ಒಳ್ಳೆಯದಾಗುತ್ತೆ. ಇವಾಗ ನೋಡಿ ಪಾಕ ತೆಗಿತಾ ಇದ್ದಾರೆ, ಪಾಕ ತೆಗಿತಾ ಇದೀವಿ, ನೋಡೋಣ ಇವಾಗ ಯಾವ ಥರ ಆಗುತ್ತೆ, ಯಾವ ಕನ್ಸಿಸ್ಟೆನ್ಸಿ ಬಂದಮೇಲೆ ನೀವು ತೆಗಿಬೇಕು ಅಂತ ಹೇಳ್ಕೊಡ್ತೀನಿ. ಹಂಗೆ ನೋಡ್ತಾ ಇರಿ ವಿಡಿಯೋನ. ಈ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದೀರೋ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ. ಇದೇ ಥರ ಹೊಸ ಹೊಸ ಅಡುಗೆಗಳು, ರೆಸಿಪಿಗಳು ಎಲ್ಲನೂ ತೋರಿಸ್ತೀವಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನೋಡ್ತಾಯಿರಿ ವೀಡಿಯೋಸ್ನ.
ಮನೇಲಿ ಎಲ್ಲರೂ ಒಂದು ಸತಿ ಮಾಡಿ ಟ್ರೈ ಮಾಡಿ. ಪೂಜೆ ಟೈಮಲ್ಲಿ thambittu ಯಾರಿಗೆ ಮಾಡೋಕ್ಕೆ ಬರಲ್ವೋ ಈ ವಿಡಿಯೋನೆಲ್ಲ ನೋಡಿ ಕಲ್ತ್ಕೊಂಡು ಮಾಡಿ. ನೀವು ಶ್ರದ್ಧಾಭಕ್ತಿಯಿಂದ ಮಾಡಿದ್ರೆ ಚೆನ್ನಾಗಿ ಬಂದೇ ಬರುತ್ತೆ. ಎಲ್ಲರೂ ಮಾಡಿ, ಒಳ್ಳೆಯದಾಗಲಿ ಎಲ್ಲರಿಗೂ. ಇವಾಗ ಪಾಕ ಆಲ್ಮೋಸ್ಟ್ ಆಲ್ ರೆಡಿಯಾಗಿದೆ. ಈಗ ನೋಡಿ ಯಾವ ಥರ ಕುದೀತಾ ಇದೆ ಅಂತ. ರೆಡಿಯಾಗಿದೆಯಮ್ಮ ಇವಾಗ
ಹಾಂ, ರೆಡಿ, ಪಾಕ ರೆಡಿ ಇದೆ.
ಪಾಕ ರೆಡಿ ಇದೆ. ಆಫ್ ಮಾಡೋಣ ಸ್ಟವ್ನ.
ಸ್ಟವ್ ಆಫ್ ಮಾಡೋಣ.
ಓಕೆ.
ಇವಾಗ ಅಕ್ಕಿ ಮತ್ತು ಬೇರೆ ಸಾಮಾನು ಬರಿಸ್ಕೊಂಡಿರೋದು ಇಟ್ಕೊಳ್ಳೋಣ ಇಲ್ಲಿಗೆ. ಇದಕ್ಕೆ ಏಲಕ್ಕಿ ಹಾಕ್ತಾಯಿದ್ದೀನಿ, ಏಲಕ್ಕಿ ಪೌಡ್ರು.
ಏಲಕ್ಕಿ ಪೌಡ್ರು ಎಷ್ಟೊಂದು ಅರ್ಧ ಸ್ಪೂನ
ಅರ್ಧ ಸ್ಪೂನು. ಇದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ,
ನೀಟಾಗಿ ಮಿಕ್ಸ್ ಮಾಡ್ಕೊ. ಯಾವುದೇ ಥರ ಗೆಡ್ಡೆ ಇರಬಾರ್ದು, ಏನೂ ಇರಬಾರ್ದು.
ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಕಡಲೆಕಾಯಿ ಬೀಜ, ಎಳ್ಳು ಎಲ್ಲ, ಗಸಗಸೆ ಎಲ್ಲ ನೀಟಾಗಿ ಮಿಕ್ಸ್ ಆಗಬೇಕು.
ಗಸಗಸೆ ಮಿಕ್ಸ್ ಆಗೈತೆ. ಇವಾಗ ಪಾಕ ಹಾಕ್ಕೊಂಡು ಕಟ್ಕೊಳ್ಳೋಣ.
ಪಾಕ ಹಾಕಿ ಯಾವ ಥರ ಶೇಪ್ ಬೇಕೋ ಆ ಥರ ಶೇಪಲ್ಲಿ thambittu ರೆಡಿ ಮಾಡ್ಕೋಬೋದು. ಪಾಕ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೋಬೇಕು.
ಅದಕ್ಕೆ ನೋಡಿಕೊಂಡು ಹಾಕೋಬೇಕು.
ಒಂದೇ ಸತಿ ಜಾಸ್ತಿ ಹಾಕ್ಬಿಟ್ರೆ ಫುಲ್ ಇದಾಗ್ಬಿಡುತ್ತೆ, ನೀರು ನೀರು ಥರ ಆಗ್ಬಿಡುತ್ತೆ, ಆಮೇಲೆ ಗಂಜಿ ಆಗ್ಬಿಡುತ್ತೆ, ನೀಟಾಗಿ ಬರಲ್ಲ, ಒಂದು ಅದಕ್ಕೆ ಬರಲ್ಲ. ಸ್ವಲ್ಪ ಸ್ವಲ್ಪನೇ ಪಾಕ ಹಾಕಿ ಪಾಕ ಹಾಕಿ ಕಲಿಸ್ಕೋಬೇಕು. ನೀವು ಯಾವುದೇ ಅಡುಗೆಯಲ್ಲಿ thambittu ಅಂತಲ್ಲ, ಯಾವುದೇ ಅಡುಗೆ ಆಗಲಿ ನೀವು ಅಡುಗೆ ಮಾಡ್ಬೇಕಾದ್ರೆ ಖುಷಿಯಿಂದ ಯಾವ ಅಡುಗೆ ಮಾಡಿದ್ರೂ ಚೆನ್ನಾಗಿ ಬರುತ್ತೆ. ನೀವು ಅಯ್ಯೋ ಮಾಡಬೇಕಲ್ಲ ಇವತ್ತು ಅಡುಗೆನ ಅಂತ ಮಾಡಿದ್ರೆ ಅದು ಖಂಡಿತ ಚೆನ್ನಾಗಿ ಬರೋಲ್ಲ. ಖುಷಿಯಿಂದ ನೀವು ಯಾವ ಅಡುಗೆ ಮಾಡಿ ಸೂಪರಾಗಿ ಬರುತ್ತೆ ಅದು. ಆಮೇಲೆ ಇದಕ್ಕೆ ಆ್ಯಡಾನಾಗಿ ನೀವು ತುರಿದಿರೋ ಕಾಯಿನೂ ಆ್ಯಡ್ ಮಾಡ್ಕೋಬೋದು, ಇನ್ನೂ ಚೆನ್ನಾಗಿರುತ್ತೆ. ನಾವಿಲ್ಲ ಅದನ್ನು ಹಾಕತ್ತಾ ಇಲ್ಲ, ನೀವು ಬೇಕಿದ್ರೆ ಅದನ್ನು ಸೇರಿಸ್ಕೋಬೋದು.
ಇವಾಗ ಉಂಡೆ ಮಾಡ್ಕೊಳ್ಳೋಣ. thambittu ನಮ್ಗೆ ಯಾವ ಸೈಜ್ ಬೇಕೋ ಸೈಜಿಗೆ ಮಾಡ್ಕೊಳ್ಳೋಣ.
ಎಲ್ಲರೂ ಹೇಳ್ತಾಯಿದ್ರಿ ನಮ್ಮಮ್ಮ ಮಾತಾಡಲ್ಲ ಜೋರಾಗಿ ಜೋರಾಗಿ ಅಂತ. ನನಗೂ ಹೇಳಿ ಹೇಳಿ ಸಾಕಾಯಿತು. ಜೋರಾಗಿ ಮಾತಾಡೋದೇ ಇಲ್ಲ, ನಿಧಾನಕ್ಕೆ ಮಾತಾಡ್ತಾರೆ. ಸ್ವಲ್ಪ ಜೋರಾಗಿ ಮಾತಾಡಮ್ಮ, ಕೇಳಿಸತ್ತಲ್ಲ, ಏನಾಗಲ್ಲ. ಹಾಂ ಹ್ಞೂ ಅಂತಾರೆ, ಅವ್ರಿಗೆ ನಾಚಿಕೆ ಮಾತಾಡೋಕ್ಕೆ ಜೋರಾಗಿ.
ಇವಾಗ ಒಂದು thambittu ಆಯಿತು. ಅದು ಗಟ್ಟಿ ಆಯ್ತದೆ ಸ್ವಲ್ಪ. ಅಕ್ಕಿ ಹುರಿದಿರ್ತೀವಲ್ಲ, ಅದು ಜಾಸ್ತಿ ಎಳ್ಕೊಳ್ಳುತ್ತೆ ನೀರಿನ ಅಂಶನ.
ಹಾಂ ಹ್ಞೂ ಹ್ಞೂ
ಅದಕ್ಕೆ ಸ್ವಲ್ಪ ತೆಳ್ಳಗೆ ಮಾಡ್ಕೋಬೇಕು ಮಾಡುವಾಗ, ಆಮೇಲೆ ಗಟ್ಟಿ ಆಗುತ್ತೆ.
ಓಕೆ.
ರೆಡಿನಾ?
ರೆಡಿ.
ನಾವೇನು ಕ್ವಾಂಟಿಟಿ ತೊಗೊಂಡಿದ್ವಿ ಅಕ್ಕಿ ಬೆಲ್ಲ ಅದೆಲ್ಲ ಸೇರಿಸಿದ್ಮೇಲೆ ನೋಡಿ ಈ ಸೈಜ್ದು ಎರಡು thambittu ready ಆಗುತ್ತೆ. ನೋಡ್ತಾ ಇದ್ದೆ ಎಲ್ಲ ಎಷ್ಟು ಚೆನ್ನಾಗಾಗಿದೆ ಅಂತ. ಯಾವತ್ತು ಭಕ್ತಿಯಿಂದ ಮಾಡಿದ್ರೆ ಚೆನ್ನಾಗಿ ಆಗೇ ಆಗುತ್ತೆ. ಎಲ್ಲರೂ ಅಷ್ಟೇ ಟ್ರೈ ಮಾಡ್ಬೇಕಾದ್ರೆ ಒಳ್ಳೆಯ ಮನಸ್ಸಿಂದ ಒಳ್ಳೆ ಮೂಡ್ ಚೆನ್ನಾಗಿರ್ಬೇಕು ನಿಮ್ಮದು. ಯಾವುದ್ಯಾವುದೋ ಮೂಡಲ್ಲಿ ಅಡುಗೆ ಮಾಡಬಾರ್ದು, ಯಾವತ್ತು ಒಳ್ಳೆಯ ಮೂಡಲ್ಲಿ ಅಡುಗೆ ಮಾಡಿದ್ರೆ ಎಲ್ಲ ಚೆನ್ನಾಗಿ ಬಂದೇ ಬರುತ್ತೆ. ನೋಡಿ ಇವತ್ತಿನ ವೀಡಿಯೋ ಹಿಂಗಾಗಿತ್ತು. thambittu, ಊರಕ್ಕಿ thambittu, ಅಮ್ಮನವರಿಗೆ ಇಷ್ಟವಾದ ಊರಕ್ಕಿ thambittu ರೆಡಿಯಾಗಿದೆ. ಎಲ್ಲರೂ ಮನೇಲಿ ಒಂದ್ಸತಿ ಟ್ರೈ ಮಾಡಿ.